Hello guys, good morning. ಮಾತೆಲ್ಲ ಅಂಚ ಮಾತೆಲ್ಲ ಸೌಖ್ಯ ಅನ್ಸದೆ ಅನ್ನ ಸೌಖ್ಯ. ಸೊ ಇತ್ತೆ ಲಕ್ಕನ ತಿನಿ ಸಂಡೇ, ಸೊ ಚೂರು ಲೇಟ್ ಆದ್ ಲಕ್ಕನ. ಸಂಡೇ ಅಂಡ್ಲ ಎಂಕ್ಲೆಗ್ ಇನಿ ಒಂಜಿ ಬರುಂಡು. ದಾದ ಪಂಡ ಇನಿ ಎನ್ನ ಅಕ್ಕನ ಆಟಿಲೆ ತಾರ್ನ. ಕೆಲವೊಂಜಿ ಬೊರ್ಚು ಕೆಲವುದಕ್ಲೆ ಗೊತ್ತಿಪ್ಪು ಈ ಸಂಪ್ರದಾಯ ಪಂಡ ಕೆಲವುದಕ್ಲೆ ಮಾತ್ರ ಇಪ್ಪುನ ಇಂಚಿನ ಸಂಪ್ರದಾಯ. ಸೊ ಅಂಚ ಇನಿ ಆಟಿ ಮನ್ಪುನ ಆಟಿಲೆ ತರಪುನ ಅಂಚಿನ ಒಂಜಿ ಕಾರ್ಯಕ್ರಮ ಉಂಡು ಅವು ಇನಿ ನಮ್ಮಲ್ಲು. ಅಂಚಿತ್ತೆ ಲಕ್ ಲಕ್ಕನತೆ ಅಂಚ ಆ ಕಾರ್ಯಕ್ರಮ ಇನಿ. ಸೊ ನನ್ನ ಪೂರ ಬೇಲೆ ಆದ್ ಪಿದಡೊಡತ್ತೆ ಇನಿ ಪತ್ತು ಪತ್ತರೆ ಕಡೆಗೆ ಎತ್ತುಲೆಕ್ಕ ಪೋಯೆರಗ್. ಅಂಚ ಬೊಕ್ಕ ದಾದ ಪಂಡ ಮೊರಣಿ ಯಾನ್ ನೆನ ಪಂಜಿದ ಜಕ್ಕಲದ ಮಾತ ಲಾಗ್ ಬರ್ದಿತ್ತದ. ಸೊ ಫಸ್ಟ್ ಕೊರ ಡಿ ಅಂದು ದಾದ ಅಂತ ಐನ್ ಪ್ರೈವೇಟ್ ದಿಯೆ ದಾಯೆ ಪಂಡ ಅವು ಉಂದು ಆದಿತ್ತುಂಡು ಬ್ಲರ್ ಮಂತಿಜ್ಜಂಡ್ ಯಾನ್. ಸೊ ಬ್ಲರ್ ಮನ್ಪೆರೆ ಮರತನ. ಸೊ ಅಂಚ ಐನ್ ಯಾನ್ ಪ್ರೈವೇಟ್ ಪಾಡ್ಯೆ. ಕೂಡ ಯಾನ್ ಐನ್ ಸರಿ ಮಂತದ ಅಪ್ಲೋಡ್ ಮಂತೆ. ಅಪ್ಲೋಡ್ ಮನ್ಪುನಗ ದಾದ ಪಂಡೆರ್ ಪಂಡ ಅವು ಪ್ರಾಣಿ ಹಿಂಸಾ ಸಂರಕ್ಷಣೆ ತಗ್ಲುಂಡ ಕೇಸ್ ಪಾಡ್ವೆರ್ ಹಂಡ್ರೆಡ್ ಪರ್ಸೆಂಟ್ ಪಾಡುಂಡ ಕೇಸ್ ಆಪುಂಡು ಪಂಡೆರ್. ಎನ್ನ ಚಾನಲ್ಲ ಡಿಲೀಟ್ ಆಂಡ ವೀಡಿಯೋಸ್ ಅಯ್ಯಡಿ ಚಾನಲೇ ಡಿಲೀಟ್ ಆಂಡ ಎಂಕೆ ಲಾಸ್. ದಾಯೆ ಪಂಡ ಯಾನ್ ಇನಿ ಮುಟ್ಟಲ ಎನ್ನ ಯೂಟ್ಯೂಬ್ದ ಪೇಮೆಂಟ್ ಯಾನ್ ರಿಸೀವ್ ಮಂತೊಂದಿಜ್ಜಿ ಬಾರಿ ತಲೆಜ್ಜಿ. ಬಟ್ ಒಂಚೂರನ ಯಾನ್ ಮೂಜಿ ವರ್ಷ ಕಂಟಿನ್ಯೂಸ್ ಬುಡಂದೆ ಮಲ್ತೆದ ಇನ್ನ ಒಂಜಿ ದಾದನ್ನ ಇನ್ನ ಪ್ರತಿಫಲ ಎಂಕ್ ತಿಕ್ಕುದಿಜ್ಜಿ ನಲ್ಲ. ಸೊ ಅಂಚ ಅವು ನನ ಪುಸ್ಕಾಂಡ ಪಂಡುದು ಯಾನ್ ಆ ವೀಡಿಯೋ ಪೋಂಡ್ಲ ಅವು ಪೋಪುನ ಬೊರ್ಚಿ ಪಂಡುದು ಐನ್ ಅಡೆಗೆ ಡಿಲೀಟ್ ಮಂತ್ ಪಾಡ್ಯೆ. ಸೊ ಅಂಚ ವಿಷಯ ಅವು. ಬೊಕ್ಕ ಯಾರೋ ಉದಯ್ ನಾಯ್ಕ್ ಪನ್ಪುನಾರ್ ಒಂಜಿ ಕಮೆಂಟ್ ಪಾಡ್ದಿತ್ತೆರ್, ನಿಕ್ಲು ಪಾಡುವರ್ ದೆಪ್ಪರ ಪಾಡುವರ್ ದೆಪ್ಪರಂದ್. ಯಾನ್ ಇಡೆ ಮುಟ್ಟ ಅಂಚ ಮಂತುಜಿ ಪಾಡುನ ದೆಪ್ಪುನಂದ್ ಅವೇ ಫಸ್ಟ್. ದಾಯೆ ಪಂಡ ಐಟ್ ಆತಂದು ಬತ್ತಿತ್ತು ನಿಂಗೆ ಕಮೆಂಟ್ಸ್ ಬತ್ತನೆಗೆ ಯಾನ್ ಅಂಚ ಮಂತನ ಪೊಕ್ಕಡೆ ಪೊಕ್ಕಡೆ ಮಂತಿಜಿ ಅಂತಲ. ಸೊ ಅಂಚ ಅಕ್ಲೆಗ್ಲ ತೆರಿದಿಪ್ಪಂದ ಪನ್ನ ಯಾನ್. ಅಂಚ ಸುಮಾರು ದಿನ ಆದಿತ್ತು ಲಾಗ್ ಮಲ್ಪಂದೆ. ಅಂಚ ಇಂಜೆ ಲಾಗ್ ಮಲ್ಪನ ಸುಮಾರು ದಿನ ಆಂಡ ಒಂಜಿ ಐನಾಜಿ ದಿನ ಆಂಡ್ ಲಾಗ್ ಮಲ್ಪಂದೆ. ಬಟ್ ಯಾನ್ ನನ್ನ ಆಟಿ ಅಮಾವಾಸ್ಯೆ ಬೊಕ್ಕದ ಲಾಗ್ ನಾನು ಪಡೋಡತ್ತೀನಿ. ಇಂಜೆ ಆಟಿ ಹದಿನೇಳು ದಿನ ಅಂಟ್ಲ ಆತಿ ಆತು. ಅಂಚ ಅವು ಮರನಿ ಆ ಪಂಜಿದ ವೀಡಿಯೋ ಯಾನ್ ಸುಮಾರು ಒಂದಿತ್ತೆ ಬ್ಲರ್ ಮನ್ಪೆರ್ಲ ಇಜ್ಜಿ ದಾನೆ ಗೊತ್ತುಜ್ಜಿ ಬ್ಲರ್ ಮನ್ಪೆರ್ಲ ಒಂದಿಜ್ಜಂಡು ಒಂಚೂರು ಬಂಗಾಂಡು. ಬೊಕ್ಕ ಐನ್ ಪ್ರೈವೇಟ್ ದಿತ್ತು ಬೊಕ್ಕ ಕುಡ ಒಂಜಿ ಲಾಗ್ ಅಪ್ಲೋಡ್ ಅಂತ ಅಂಚ ಅಲ್ಲಿ ಡಿಸ್ಟೆನ್ಸ್ ಬತ್ತನ ಪತ್ತು ಇತ್ತೆ ಯಾನ್ ರಡ್ಡ್ ವೀಡಿಯೋ ಡಿಲೀಟ್ ಮಂತದ್ದು ಕೋಡೊಂಜಿ ಲಾಗ್ ಪಾಡ್ನಗ ಪತ್ತು ದಿನ ಅಂತ ರಾಜ ಪೋ ಪೋ ರಾಜು ಮಂಗೇರುಲ್ಲ ಐಕ್ ಬತ್ತ ಒಳ್ಳೆ ಪೋಂಡೂರ ಬತ್ತ ಮುಲ್ಕುಲುಂಡು. ಅಂಚ ಇತ್ತೆ ಎಂಕ್ಲೆಗ್ ದೋಸೆ ಜಾಸ್ತಿ ಏನ್ ಪಾತಿರುಜಿ ಪಂಡ ಅಂಚೆ ಸೈಡ್ ಪೋನಾಗ ಅಲ್ಪದೆಲ್ಲ ಕ್ಯಾಪ್ಚರ್ ಮನ್ಪೊಡುತ ನಿಕ್ಲೆಗ್ಲ ನಮೂನೆ ತೂದು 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 ಬೋರಾದಿಪ್ಪು. ಯಾನ್ ಒಂಚೂರು ಬೊಕ್ಕ ತಿಕ್ಕುವೆ. ಹಲೋ ಗಾಯ್ಸ್, ಇತ್ತೆ ಯಾನ್ ಪಿದಡೊಂದುಲ್ಲೆ ಬೇಲೆ ಮತ್ತಾದ್. ಅಂಚ ಒಂಚೂರು ಪಿದಡ್ನಾಗ ಅನ್ಪುಂಡು ಓ ವ್ಲಾಗ್ ಅರ್ಧಡ್ ಬಾಕಿ ಉಂಡತ್ತಂದು.
ಅಣ್ಣನಕ್ಲು ಬತ್ತೆರ್ ನಂಡೇರು ಅಣ್ಣ ಬರ್ಪುನ ಅಂಚ ಅಕ್ಲ ಏಪಲ ಅಕ್ಲ ಕಾರ್ಡ್ ಪೋಪೆತ್ನ. ಈ ಸರ್ತಿ ಅಕ್ಲ ಕಾರ್ಡ್ ಪೋಯೆರ್ ಅಕ್ಲೆಗ್ ಅಕ್ಲು ಒಂಚೂರು ಬಿಸಿ ಉಲ್ಲೆರ್. ಅಂಚ ಅಣ್ಣ ಮಾತ್ರ ಬರ್ಪುನೆ. ಚಂಡ ಏಪಲ ಚಿಕ್ಕಪ್ಪಲ ಬರ್ಪೆದೆರ್. ಅಂಚ ಅಂಚ ಅಕ್ಲು ಇತ್ತೆರ್ಗೆ ಎಂಕಲ್ನ ಪಿದಡ್ತಾ ಪಂಡ ಪತ್ತಾಯ್ತು ಅಡೆಗೆ ಎತ್ತಲೆಕ ಅಂದ್ ಎಂಕ್ಲ ಪತ್ತಂಟೆ ಪಿದಾಡ್ನ ಎಂತ ಇತ್ತು ತೊರ್ಮ ಕಾಲು ಪರ್ಮುಂತಿ ಬತ್ತೆರ ಅಂದ್. ಅಂಚ ಹಾಂ ಬತ್ತಿ ಬತ್ತಿ. ಹೀಗ ಇತ್ತಿಲ್ಲಿ ನಮ್ಮ ಮಮ್ಮಿಗೆ ಬೈತಿ ದಾದ ಪಂಡ ಅವು ಮುರನಿ ಒಂಜಿ ಪಾರ್ಸೆಲ್ ಆರ್ಡರ್ ಮಂತಿತ್ತೆ ನನ್ನ ಫ್ರೆಂಡ್ನಾಗೆ ಆಗ್ಲೇ ಗೊತ್ತಿದೆ ದಾದ ಬಂದು. ಸೊ ಅಂಚ ಮುಲ್ಪದ ಅಡ್ರೆಸ್ ಕೊಡ್ತಿತ್ತು ನಾ ಅಂಚ ಇನ್ನಿತ್ತದೆ ತಗೋಯಾರ ಏರು ಗೊತ್ತುಜಿ. ಅಂಚಿತ್ತೆ ಎನ್ನ ಬಿದಾಡ್ದ ನಮ್ಮ ಬಿದಾಡೊಂದುಲ್ಲೆರ್ ಚಿಕ್ಕಿನಕ್ಲು ಮಾತ ಬರೋಂದುಲ್ಲೆರ್. ಸೊ ಅಂಚ ಚೂರು ಚೂರು ಕ್ಯಾಪ್ಚರ್ ಮನ್ಪುಕಂದು ಮರಣಿ ಮಾಮಿಲ ಬಂದಿತ್ತೆರ್ ಪಾಡು ನಮ್ಮ ಎಲ್ಲದ ಮತ್ತಂದು. ಅಂಚ ವ್ಲಾಗ್ ಮಲ್ತ ಇಪ್ಪುನ ಎಂತರ ಶೈ ಬಾಯ್ ಅಂಚ ಲಾಗಿಗೆ ಬರ್ಪುಜಿ. ಕೆಲದಾಗ್ಲು ಬಂದಿತ್ತೆರ್ ಆಯ್ದಾನೆ ಪಾತೆರ್ಜಿ ಅಂದು ಲಾಗ್ಡ್. ಸೊ ಅವು ಆಯನ ಹುಟ್ಟುಗುಣ ಅಂಡ ಇಂಚ ಎದುರೆದುರು ತಿಕ್ಕಂಡು ಪಾತೆರು ಮೊಬೈಲ್ ಬೊಕ ಸೋಷಿಯಲ್ ಮೀಡಿಯಾಡ್ ಅಂಚ ಇಜ್ಜಿ. ಅಮ್ಮ ಎಲ್ಲ ಪಿದಡು ಅಂತ ಹೇಳಿರು. ಸೊ ಅಂಚ ಒಂಚೂರು ತೊಜ್ಪಾಗ ಬಂದು ವ್ಲಾಗ್ ಮಲ್ತ ಇಪ್ಪುನ ಇತ್ತೆ. ಅಕ್ಲು ಬೊಕ ಚಿಕ್ಕಿನಕ್ಲ ಬರ್ರೆ ಪೊರ್ತುಂಡು ಅರ್ಧಡ್ ಉಂತೆರ್ ಅಂತೀನಿ. ಜನಕ್ಲು ಇಲ್ಲಡೆ ಬನ್ನಗ ರಿಕ್ಷಾ ಅಂತ ಇರ್ಪುನ ರಿಕ್ಷಾಗ್ ಒಂಜಿ ಐವತ್ತು ರೂಪಾಯಿ ದೆಪ್ಪೆರ್ ಪೊಕ್ಕಡೆ ವೇಸ್ಟ್ ಅದ. ಅಂಚ ಯಾಮರನಿ ಉಂದು ಪಾಟ್ ಉಂದು ಪಾಡ್ದಿತ್ತು ದಾದ ಉಂದು ಮುಂಚಿದ ಒಂಜಿ ಇತ್ತುಂಡು ಬೊಕ್ಕ ಉಂದು ಕೈ ನಡ್ಗುಂಡು ಮಾರ್ರೆ. ಉಂದು ಕೊತ್ತಂಬರಿ ದೈ ಪಾಡ್ದಿನ ಅವು ಪೂರ ಕುರಿಯೊಂದೇ ಅತ್ತ ನಂದು. ಅದಾದ ಗೊತ್ತಾ ಅಂಗಡಿಗೆ ಬನ್ನಗ ಫ್ರಿ ಅಂಗಡಿಗೆ ಬತ್ತದು ಫ್ರಿಜ್ ಇಪ್ಪುಂಡು ದಾದ ಕೊತ್ತಂಬರಿ ದೈ ಐನ್ ಕೊಂತುದು ಯಾನ್ ಬೇರಿತ್ತಂಡ ಐನ್ ಊರ್ದು ಬುಡಿಯೆ ನಾಲ್ ದಿನ ಚಿಗುರ್ಂಡು ಐದನೇ ದಿನ ಬಾಡ್ದೆ ಪುಂಡು. ಅಂಚ ಬೊಕ ಬಿತ್ತುಲ ಪಾಡ್ದೆ ಅವ್ಲ ಚಿಗುರ್ದುಂಡು. ಎಂಕ್ ಇಷ್ಟ ಎನ್ನನ ಮುರಣಿ ಕಾರಿಂಜರ್ದ ಪಾಟ್ ದೆತ್ತೊಂದೆ ಮೂಜಿ ತೂವೊಡು ದಾಲ ಬಿತ್ತು ಪಾಡೊಡು. ಎಂಕ್ ಲಾಗ್ ಕಂಟೆಂಟ್ ಲಾಪುನ ಎಂಕ್ ಒಂಜಿ ಹಾಬಿ ಗಾರ್ಡನಿಂಗ್ ಮನ್ಪುನ. ಅಂಚ ಒಂಥರ ಪೊಡಿಗೆ ಪೊಡಿಗೆ ಉಂಡು ದಾನೆ ಗೊತ್ತುಜಿ. ಯಾನ್ ಓಡೆ ಪೋನಗಲ ಈತ್ ಮಲ್ಲ ಬೊಟ್ಟು ದೀಡುಜಿ ಇನ್ನೇ ದೀಡ್ತನ ಮೋನೆಟ್ ಒಂಚೂರು ಲಕ್ಕ್ ತೋಜುಂಡು. ಅಂಚ ಇಂದೆಡ್ತ್ ಒಂಜಿ ಎಲ್ಯ ಸೈಜ್ದ ಬೊಟ್ಟಿತ್ತುಂಡು ಅವು ಖಾಲಿ ಆತುಂಡು. ಬೊಕ್ಕೊಂಜಿ ಏಳು ರೂಪಾಯಿ ಬರ್ಪುಂಡು ಗೋಲ್ಡನ್ ಬೊಕ್ಕ ಹೂ ಗೋಲ್ಡನ್ ಬೊಕ್ಕ ಸಿಲ್ವರ್ ಕಲರ್ದ ಒಂಜಿ ಬೊಟ್ಟು ಬರ್ಪುಂಡು. ಐನ್ ಪಾಡೊಂತೆ ಉಂಡು ಬಟ್ ನೆನ್ ಪಾಡ್ಕ ಅಂದ್ ಆಂಡ್ ಪಂಡ ಲಕ್ಕ ತೋಜುಂಡು. ಗೋಲ್ಡನ್ ಬೊಕ್ಕ ಸಿಲ್ವರ್ ಅಂಟ ಈ ಡ್ರೆಸ್ಸ್ಗ್ ಲಕ್ಕ ತೋಜಂದ್ ಪಂಡ ಉಂದುಲ ಡ್ರೆಸ್ ಲ ಅವ್ವೆ ಅತ ಒಂಚ ಬೊರ್ಚಿ ಅಂಡುತೆ ಉಂದೆನ್ ಪಾಡ್ನ ಕಪ್ಪುದ.
ಅಂಚ ಯಾನ್, ಅಮ್ಮ, ಅಣ್ಣು ಬೊಕ್ಕ ಎನ್ನ ಅಪ್ಪನ ಫ್ಯಾಮಿಲಿದ ರಡ್ಡ್ ಜನ, ಬೊಕ್ಕ ರಡ್ಡ್ ಇಲ್ಲದಕ್ಲು, ಬೊಕ್ಕ ಚಿಕ್ಕಿ, ಬೊಕ್ಕ ಮಾಮು ಬರ್ಪೆರ್. ಈತ್ ಜನ ಬರ್ಪೆರ್, ಈತ್ ಜನ ಪೋಪುನ. ಬೊಕ್ಕ ಕೆಲವುದಕ್ಲು ಕೇನೊಂದಿತ್ತೆರ್ ಅಪ್ಪ ಇಂಚ ಉಲ್ಲೆರ್, ಅಪ್ಪ ಇಂಚ ಉಲ್ಲೆರ್ ಅಂದ್. ಸೊ ಪರ್ಸ್ನಲ್ ಆದ್ ಕೆಲವು ಒಂಜಿ ಮೂಜಿ ನಾಲ್ ಜನ. ಅಂಚನೆ ತಲ ನಡತೊಂದು ಪೋಪೆರ್. ಮುರನಿ ಮಂತ್ ನಡತೊಂದ್ಲ ಇಜ್ಜಂಡ್, ಒಂಚೂರು ಸುಮಾರು ಇತ್ತುಂಡು. ನಡತೊಂದ್ಲ ಪೋವೊಂದಿಜ್ಜಂಡ್, ಮಾಂತೆರೆಗ್ಲ ನೆರ್ಪುನ ಅಂಚ ಮಾತ ಇತ್ತುಂಡು. ಇತ್ತೆ ನೆರ್ಪೆರ್, ಬಟ್ ಔಟ್ ಸೈಡ್ಲ ಪೋಪೆರ್. ಬೊಕ್ಕ ಎಂಕಲೆ ದಾಲ ಇಂಚ ಕಟ್ಟುದು ಪಾಡ್ರೆಲ ಆಪುಜಿ. ಬೊಕ್ಕ ಎಂಕ್ಲ ಕಾಸ್ ಮಾತ ಎಂಕ್ಲ ಕೊರ್ಪುಜೆರ್, ದಾಯೆ ಪಂಡ ಕುಡ ಡ್ರಿಂಕ್ಸ್ ಮಲ್ತುಂಡ ಬಂಗ ಆಪುಂಡಂದು. ಸೊ ಇಂಚ ಆರ್ ಬೀಡಿಲ ಇಪ್ಪುವೆರ್. ಇಂಚ ಪೂರ ಕತೆ. ಯಾನ್ ಇತ್ತೆನೆ ಪಾತೆರ್ದ್ ಒಂಜಿ ಪತ್ತ್ ನಿಮಿಷದ ಲಾಗ್ ಮಲ್ತ್ ಬುಡ್ಪೆನ ಅಂದತುಂಡು. ತೂಕ, ಯಾನ್ ಪೋನಗ ಲಾಗ್ ಮನ್ಪುವೆ.
ಗೈಸ್, ಮೊದಲು ನಾಯಿ ತುಲೆಗೆ ಬಾರಿ ಶೋಕಿದೆ. ಅವು ನಮಕ್ ನಮ್ಮ ಲೋಕಲ್ ಭಾಷೆ ಕರ್ತ.
ಪಸಂದಿಪ್ಪ.
ಕುರ್ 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 ಕುರ್. ಹಾ, ಕ್ಲಿಯರ್ ಅಪ್ಪ. ಅಯ್ನ ಫೇಸ್ ಎಕ್ಸ್ಪ್ರೆಷನ್ ಏಜ್ಡ್ ನಾಯಿದೆಲ್ಲ ಕೊಂಡು. ಅಮ್ಮ ಬರ್ಲಲ್ಲ ನಾಯಿ, ಅಮ್ಮ ಬರ್ಲಲ್ಲ ನಾಯಿ. ಹಾಂಡೆ ಅರ್ಧ.
ಯಾರ್ಯಾರು?
ಹ್ಮ್.
ಯಾರ್ಯಾರು?
ನನ್ನ ಅಕ್ಕಲ.
ವಾ ಬೆಟ್ಟವಲೆ ಅವು.
ಉಪ
ವಾ ಸೂಪರ್ ಉಂಡು ನೀರಿದ್ದಿಗೆ ಸೋಕು ಹೋಯ್ತುಂಡು.
ದೊಂಬಾಪುನ ಪಾರ ಇದು.
ಹಾ ಗೈಸ್, ಮುಲ್ಪತುಲೆ ಶೋಕದ ವ್ಯೂ ಉಂಡು. ಒಂಚೂರು ಮೆಲ್ಲ ಬಾತಿರ್ಲೆ. ಸೂಪರ್ ಉಂಡು ಗೈಸ್, ಗಾಳಿಲ ಬಿಜೋಂತುಂಡು ಇಂದೆ. ವಾ ನವಿಲ್ಲ ಬುಲ್ತುಂಡು ಇಂತೆ. ವಾ
ಗಾಡಿ.
ಓ.
ಅತ್ತು.
ಎಂತಾಯ್ತದೆ?
ಪದ್ಪೆ ಬಲ ಬ್ರ್ಯಾಂಡ್.
ಗೈಸ್, ತುಲೆ ಮುಲು ಈ ಪದ್ಪೆದೈಕ್ ಎನ್ನ ಪ್ರಯಾಣ ಡೋಗಿ ಅಂತ ಅಂತಲ್ಲಿ ಮಿಗಿ.
ಅವು ತಮಾದೆ.
ತಮ್ಮದೇ ಅಂತ ಆಯ್ತಾ?
ತಮಾದೆ.
ದಾಯ್ತಾ ಕಾಯ ಪುಂಡ.
ಹೂವು ದಾಲ ಹಾಕುಜಿ ಅವು ಚಿಕ್ಕ. ಓ.
ಅತ್ತ.
ಹೂವು ಅಂಟ ಸಂಪಿಗೆ ಇಜ್ಜಂಡ ತಮಾದೆ.
ಸಂಪಿಗೆ ತಿಂಚಜ್ಜಿ.
ಅಪ್ಪ ತಮಾದೆ.
ಎಂಕುಲು ತೋಟಗ್ ಬತ್ತೀನಿ. ಹಾ ಬಿಡು. ಹ್ಮ್ ಗಾಂಧಾರಿ ಮುಂಚಿದೈ ಗಜಲಿಂಬೆ. ಅವು ವಾಶ್ರೂಮ್ ವಾಶ್ರೂಮ್ ಪೋಪು ಜೈತೆ. ಹಾಂ ಅದೇ ನಮ್ಮ ಅಕ್ಕ ಹೊಸ ಮದಿಮಲ್ ಇವರ ದೆಪ್ಪದ ಲಾಪಜಿ ಸೋಕರ್ಪ. ನಮ್ಮಮ್ಮ, ನಮ್ಮ ಚಿಕ್ಕಿ. ಹ್ಮ್ ಅತ್ತು ಇಲ್ಲಾಗ ಬಲ ಮಗ ಉಂಟು ದಿಕ್ಕು.
ಐಕು ರೌಂಡ್ ಪೋತು.
ಹೇ ಗಾಯ್ಸ್, ಅಕ್ಕನ ಆಲ್ಬಮ್ ಬತ್ತದುಂಡು. ಒಂದು ಬಾವ ಬೊಕ್ಕ ಅಕ್ಕನ ಫೋಟೋ ಫ್ರಂಟ್ ಪಾಡ್ದಿರು. ಸೊ ಈ ರೀತಿ ಉಂಡು ಆಲ್ಬಮ್ದ ಫ್ರಂಟ್. ನಮಗೆ ಫುಲ್ ರಿವೀಲ್ ಮಂತೊಂದು ಎಂತೂ ಮುಲ್ಪದ ಆಲ್ಬಮ್.
ಉಂದು ಪೂರ ಮುಲ್ಪದ ಶಾಸ್ತ್ರದ ಮಾತ ಮದ್ರೆಂಗಿ ಕಡಿಪುನ. ಹ್ಮ್
ಅಣ್ಣನ ಫ್ರೆಂಡ್ ಅಂಚ.
ಹ್ಮ್ ಇಜ್ಜಿ ಅಕ್ಲ್ನ ಫ್ಯಾಮಿಲಿ ಅಕ್ಲ್ನ ಮಾಮುನಕ್ಲು ಪೂರ ರಿಚ್ ಉಲ್ಲೆರ್. ಅಗ್ಲು ಕುಡ್ಲ ಅಂಚಿದಗ್ಲತ ಅಗ್ಲು ಚೂರು ಜಾಲಿ ನಮ್ಮಂಚಿದಗ್ಲು ಪೂರ ಚಂದ ಇಜ್ಜಿ.
ಕುಟುಂಬದಗ್ಲತ್ ಜೋಶಿ
ಜೋಸೆಲತ್ತ್
ಜಾಲಿ ಆತುಂಡು.
ಅಂದ್.
ಸೂಪರ್ ಆತುಂಡತ ಭಾವನ ಉಂದುಲ ನಮ್ಮಕ್ಕ ಎನ್ನ ಎನ್ನೋಲ.
ಉಂಡು ಹಾ ಕಾಸ ಕನ್ನಡಿ.
ಹ್ಮ್ ಇಂದ ಸ್ಟೇಜ್.
ಹ್ಮ್ ಯಾನ್ ಕಲ್ವೆರ್ ಲೆಕ್ಕ ಆತದೆ.
ದುಂಬೆ ದೀತೆರ್.
ಯಾನ್ ದಾಲ ರೆಡಿ ಆತುಜಿ ಯಾನ್ ಇಲ್ಲಲ್ ಎನ್ನ ಮೇಕಪ್ ಡ್ ಬತ್ತುದು. ಇಲ್ಲಲ್ ಪಿದಾಡ್ಪನ ಸೋಕಾತಿತ್ತುಂಡು ಅಕ್ಕನ ಐಡ್ದುಕ್ಕ ಫುಲ್ ಲಗಾಡಿ ಬೊಕ ಲೇಟ್. ಅಪ್ಪ
ಹ್ಮ್ ಏನು
ಏರಿಯಾ.
ಮಾತೆರ್ಲ ಕೇನೊಂದಿತ್ತೆರ್ ಎನ್ನ ಅಪ್ಪೆರ್ ಸೊ ಉಂದು ಎನ್ನಪ್ಪ. ಅಪಗಲ ಅಂಚನೆ ಪೂರ ಕರೆಕ್ಟ್ ಇಜ್ಜಂಡ್ ಬಟ್ ದಾದ ಅನ್ಪುನ ಉಂದು. ಹ್ಮ್
ಉಂದುಲ ಉಂಡ
ಗೊತ್ತಾಯ್ತಾ ಹಾ ಏರಿಯಾ.
ಚೇತು
ಹ್ಮ್.
ವಾ ಉಂದು ಸಖತ್ ಬತ್ತುದುಂಡು ಉಂದು ಸಖತ್ ಬತ್ತುದುಂಡು.
ಒಂಜೆಟ್ ಒಂಜೆಟ್.
ಹಾಂ ಅವು ಲಕ್ಕದ್ನಾಗ್ಲ ಕರ್ಮ ಉಂದು ಸಖತ್ ಆತುಂಡು.
ಹ್ಮ್
ನೆಟ್ಟ್ ಮಾತ ಬೆಂಡೇ ಇಜ್ಜಂಡ್ ನೆಟ್ಟ್ ಮಾತ ಆಂಡ ಫೋಟೋಕ್ ಶೋಕು ಬತ್ತುದುಂಡು.
ಅಂದೆ ಕೇಳಿ ಪಣೊಂತೆರ್.
ಉಂದು ಕೊಲೆ.
ಇಂದು ಅಣ್ಣ ನಮ್ಮ ಐಕಾಯಿ ಡೊಂಗಿ ಉನ್ಪುನ.
ಅಮುನಿ.
ಹ್ಮ್
ಹ್ಮ್.
ಇಂದು ನಮ್ಮಮ್ಮ.
ಹ್ಮ್ ಅವು ಸೀರೆ ಸೋಕೆ ಜನ.
ವಾ ಅಂದು ಈ ನೆಟ್ಟ್ ದೆತ್ತಿನ ಫೋಟೋ ಮಾತ್ರ ಬಾರಿ ಶೋಕು ಬತ್ತುದುಂಡು ಈ ಸೀರೆಡ್.
ಹ್ಮ್.
ಸೊ ಉಂದು ಸ್ಯಾಕ್ಸೋಫೋನ್ ದಕ್ಲು ಎಂಕ್ಲ ಸುಬ್ರಹ್ಮಣ್ಯದ ಲಿಖಿತ ಬೊಕ್ಕ ಎಂತ ಲಿವಿಶ್ ಅಂಚನೆ ಪುದರ್ ಮೊಕ್ಲ್ನ.
ಹಾ ನಾರಾಯಣ ಪುದರ್ ಹ್ಮ್.
ಹ್ಮ್ ಸೊ ಉಂದು ಅಕ್ಕನಗ್ಲ ದಾರೆದ ಉಂದು ಬಾವ. ಯಾನ್ ವಾರೆ ಕುಲ್ಲೊಂತು ನಿಕ್ಲೆಗ್ಲ ತಟ ಪಟ ಪಂಡುದು ಉಂದು ಇಂಚ ಮಂತುದೆರ್. ಕೆಲವು ಜಾತಿಡ್ ಒಂಜೊಂಜಿ ಶಾಸ್ತ್ರ ಇಪ್ಪುಂಡು ನಮ್ಮ ಜಾತಿಡ್ ಇಂಚ ತಾಳಿ ಕಟ್ಟುನ ಪೂರ.
ಉಂದು ಸೋಕುಜ್ಜ ಸೀರೆ.
ಹ್ಮ್ ದಾರೆದ.
ಉಂದಾಯ್ತು ಉಂಡು. ಒಣಸುದ ಫ್ರೈ ಒಣಸುದ ಉದೈತದ.
ಉಂದು ಹೋಮದ ಉಂದು ಹೋಮ ನಮ್ಮ ಕ್ಯಾಸ್ಟೆಡ್ ಮನ್ಪಪುಜೆರ್ ಪಂಡ ಬಟ್ ಉಂದು ಹೋಮ ಮನ್ಪಂಡ ಎಡ್ಡೆ ಪಂಡುದು ಮನ್ಪದಿನ.
ಇಂಜೆ ಇಂದು ತೋರ್ದೆತ್ನ.
ಅಮ್ಮ ಗೊತ್ತುಜಿ ನಮ್ಮ ವೆಜ್ ಅನ್ನ
ಏರು
ಹ್ಮ್
ಅತ್ತೆ ದೀಕ್ಷೆಲ ವರ್ಷಲ ಎಂಕಲ್ ಎಂಕ್ ಎನ್ನ ಒಂಜಿ ಫೋಟೋ ಇಜ್ಜಿ ಆಲ್ಬಮ್ಟ್.
ಏರು ಹಾ ಅಲ್ಪ ಆಗ್ಲೇ ಎರಡು ಜನ.
ಏ ಒಂಜಿ ಫ್ಯಾಮಿಲಿ ಫೋಟೋ ಇಪ್ಪೊಡು. ಹ್ಮ್ ಉಂದು ಮಾಮು ಭಾವನ ಅಪ್ಪ.
ಹ್ಮ್ ಫ್ರೆಂಡ್ಸ್.
ಹ್ಮ್
ಅಲ್ಲಿ ಫ್ರೆಂಡ್ಸ್ ಜನ ಇತ್ತೀರು.
ಉಂದು ಮಾಮಿ, ಉಂದು ಉಂದು ಮಾಮು. ಮಾಮಿ ಮಾಮು ಬಾವೆ ಅಕ್ಕ.
ಅಂಚ ವಾಪಸ್ ಮುರಾಣಿ ಹೊಂಡೇರು ಆಲ್ಬಮ್ ಬತ್ತುಂಡು ಒಂದು.
ಐಟ್ ಮಾಡಕ ಹಂಡ ಐಟ್ ಉಪ್ಪೇರು.
ಹಾಲೊಂದು ಇಟ್ಟು ಬಂತು.
ಹಾಂ.
ವಿಡಿಯೋ ಅಂತ.
ವಿಡಿಯೋ.
ಹಾಂ, ವಿಡಿಯೋ ಮಾಡ್ತಾನ.
ಹ್ಮ್
ಪೆನ್ ಡ್ರೈವ್ ಇಜ್ಜಾ?
ಇಜ್ಜಿ.
ಇಪ್ಪೊಡು.
ಪೆನ್ಡ್ರೈವ್ ಉಂಡು ಪಾಡ್ಯರ.
ಟಿವಿ.
ಟಿವಿ ಇಜ್ಜದ ಗೈಸ್. ಇಂದೆ ನೆಟ್ಟ್ ಎನುಲೆ ಎನ್ನ ಮೇಕಪ್ ಏನ್ ಪಂಡೆ ಆತ ದಾಲ ಎಡ್ಡೆ ಆತುಜಿಂದ್.
ಅಜ್ಪ ಸೆಕೆಂಡ್ ವಿಡಿಯೋ ಮನ್ಪೊಲಿ ಮುಪ್ಪ ಸೆಕೆಂಡ್.
ಇಂದೆ ಇಂಚ ಬತ್ತುಂಡು ದಾಲ ಎಡ್ಡೆ ಆತುಜಿ.
ಸೈಬಾರ್ಡ್ ಸೈಬಾರ್ಡ್ ನಾಲ್ಕು
ಅಕ್ಕನ ತೂಲೆ ವೆಡ್ಡಿಂಗ್ ದ ಮೇಕಪ್ ಎಂಚ ಮನ್ಪರ್ದೆ.
ನಮ್ಮನೆ ಎಡಿಟ್ ಮಂತುಂಡಾಂಡೆ ಸಾಂಗ್.
ನಮ್ಮ ತಾತ ಉಂದೆನ್ನ ಅಮ್ಮೆರ್. ಅಮ್ಮೆರ್ ಇತ್ತೆ ಇಂಚ ಇಜ್ಜೆರ್, ಫುಲ್ ಚೇಂಜ್ ಆತೆರ್. ಅಮ್ಮ ಇತ್ತೆ ಒಂಚೂರು ತೂಪುಲೆಕ ಉಲ್ಲೆರ್, ಅಪಗ ಬಚ್ಚಿದಿತ್ತೆರ್. ಮೆಗ್ಗಿ ಯಾನ್, ಮೆಗ್ಯನ ಅಮ್ಮ, ಮೆಗ್ಯನ ಅಪ್ಪ, ಬಾವ, ಅಕ್ಕ, ಎಲ್ಯ ಚಿಕ್ಕಿ, ಎಲ್ಯ ಚಿಕ್ಕಪ್ಪ, ಮಾಮು, ಏ ಅತ್ತೆ ಮಾಮು.
ಎಲ್ಲ ಚಿಕ್ಕಿ ಇತ್ತವು, ಬಡ ಬಡ ಚಿಕ್ಕಿ.
<laughs> ಉಂದು ಎಂಕಲ್ನ ಫ್ಯಾಮಿಲಿ, ಉಂದುಲ ಎಂಕಲ್ನ ಫ್ಯಾಮಿಲಿ.
ಹಾ, ಮಲ್ಲ ಚಿಕ್ಕಿ, ಮಲ್ಲ ಚಿಕ್ಕಿ ಅತ್ತು, ಬಡ ಬಡ ಚಿಕ್ಕಿ.
ಫ್ಯಾಮಿಲಿ ಫೋಟೋ ಮಾತ್ರ ಒಂಜಿ ಮಿಸ್ ಆತನ. ಸೊ ಉಂದೆ ಉಂದು ಅಪ್ಪ ಅಮ್ಮ, ಉಂದು ಅಪ್ಪ ಅಮ್ಮ. ಏನು ಎಂಕ್ ಒಂಜಿ ಫೋಟೋ ದೆಪ್ಪುನ ಯೋಗಲ ಇಜ್ಜಿ ಮೊಕಲ್ನೊಟ್ಟುಗು. ಸೊ ಉಂದು ಭಾವನ ಸಂಗಟಿಲ ಭಾವನ ಭಾವಲ.
ಹ್ಮ್ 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 ಬೇಗ ಬೇಗ ಬೇಗ.
ಅಮ್ಮಲ ಮಗಲ್ಲ ಆಲ್ಬಮ್ ಇಂಚ ಅಂತುಲ್ಲೆರ್.
ಅವ ಅಗನ ರೇಟ್ ಕ್ಲೀನ್.
ಅಪ್ಪೆ ಮಗಳು ಅಪ್ಪೆ ಮಗಳು.
ಮೆಗ್ಗಿ ಅಂತುಲ್ಲೆ ಚಿಕ್ಕಿ ನೀರು ಬರುವಂತುಲ್ಲೆರ್. ಮೂಲು ಆಲ್ಬಮ್ ತೂವೊಂದುಲ್ಲೆರ್. ನಮ್ಮ ಕುಡೊಂಜಿ ಮಾಮಿನಲ್ಲಾಗ ಪೋಂದುಲ್ಲ. ಮುಲ್ಪನೆ ಗಿಟ್ಟ ಗಿಟ್ಟ ಇಲ್ಲುಂಡು.
ನೀರು ಬರ್ಪುನ.
ಆ ಸೂಪರ್ ಯಾ, ವಾವ್. ಬಳೆ ಬಳೆ.
ಇಂಬಲ ಅಂಟುನ.
ಅಮ್ಮನ್ ಈಯೇ ಅಂಟುನು. ಅಮ್ಮನ ಝೂಮ್ ಮನ್ಪುಗ. ಡುಯ್ ಡುಯ್.
ಅಲ್ಲಿ ಡಂಕೊಂಡು.
ಚೆಕ್ಕ ಮೆಗ್ಗಿಲಿ ಮುಲೋಲ ಗಿಟ್ಟಟ್ ಕನಿ ಉಂಡು. ಬತ್ತೆ ನಮ್ಮ ಗೈಸ್. ಮಿಗಿಲಿ ಚಿಕ್ಕಿ ಅಕ್ಕಲ್ಲಲ್ ಮಾಮಿ ಬೊಕ್ಕೊಂಜಿ ಮಾಮಿ ಅಮ್ಮ ತೆರಿಲ್ಲ.
ಬೊಕ್ಕ
ಏನು ಗ್ರೇಸ್ ಅಂತೀನಿ.
ಎಕಡೆ ಮೂಲು ಸುಮಾರು ಬರ್ತು ಕುಳ್ಳುನೆಗೆ ಸೀದೆ ಪೋತುಲೆ.
ಹ್ಮ್.
ಹ್ಮ್.
ಎಂಚಿನ ಮಲ್ಲ ಒಂಜಿ ಒಂಜಿ ಜೊತೆ ಪಾಡ್ಪೆ ವಿಡಿಯೋ ಉಪ್ಪುದು.
ಏತ್ ದೂರ ಉಂಡು? ಹಾಂ.
ಎಂಚಿನ ಒಂಜಿ ಒಂಜಿ ಜೊತೆ ಪಾಡ್ಪೆ ವಿಡಿಯೋ
ಬೋರ್ಚಿ ಬೋರ್ಚಪ್ಪ.
ವಡೆ ಗೋಬಿಂದತು ಎಲ್ಲ ನಾಳೆಗೆ ಕರಿಂಚಿಗೆ ಬೆಚ್ಚ ಬೆಚ್ಚ ಗೋಬಿಂದು.
ಉಪ್ಪುದು.
ನಾನು ಬೋರ್ಚಿ ನಾನಾರ ಬಣ್ಣ ಪೊಯ್ ಏಪನ್ನ ಅಂದ.
ಹ್ಮ್.
ಕರಂಚಿದನು.
ಬೊರ್ಚಿ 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 ಪೋಯ್ ಪೋಯ್.
ಏನು ಮಾಡ್ಪುಜಿ ನಿಗ್ಲು ಬೋಲೆ.
ಉಡಿ.
ಎಂಕ್ ಬೋರ್ಚಿ ಪಾಯಸ. ಹ್ಮ್. ಪದೆಂಜಿ ಪಾಯಸ ಹ್ಮ್ ಏನಂತೂ ಮುಟ್ಟು ನನಗೆ ನಾಲ್ ಗ್ಲಾಸ್ ಆಂಡದಕ್ಕ.
ಹ್ಮ್. <laughs>
ಹ್ಮ್ ನಾನು
ಅಮ್ಮಗ ಚೂರ್ಗೆ ತೊಂದತ್ತಿಗೆ. ಹ್ಮ್.
ಚೂರು ಅಂಚ ದಾಲ ಪೂಜೆ ಮಾರೈತಿ.
ಏನ ಏನ್ ದೇವಸ್ಥಾನ ನಡ್ಕೊಂತು ನೇನೆ ಮುಟ್ಟುಜಿ ಗೊತ್ತುಂಟ.
ఏంటి ಪತ್ಯ ಮಲ್ಪೆ ಅರ್ಥ ಹೌದು.
ಅರ್ಥ ಇರುತ್ತ ನಿಕ್ಕದ ನನಗ್ಲೆ ಅಗ್ಲೆ ಅಗ್ಲೆ ಬಣ್ಣಾಗ ಅವು ಗೊತ್ತಾಗುಂಡು ನಮ್ಮ ಇತ್ತ ಒಣಸುರಿ
ಬರೋಡ ಏ ಬರೋಡ ಅಂತ
ಅವೇ ನಿಗ್ಲೆ ಗೊತ್ತಿಜ್ಜಿಂದು.
ಮನ್ಪಿನ ವಿಡಿಯೋ.
ಹ್ಮ್. ಅವ ಪನ್ನಾಗ ಚೂರು ಜಾಸ್ತಿ ಅಪ್ಪನ.
ಕಂಟ್ರಾಳಿಂದು.
ಕಾಂಪು
ಹ್ಮ್.
ಇದೆಲ್ಲ ಹೊರ ಏನು?
ಪೂರ ನಿಧಾನ ಉಂಡ ಉಲ್ಲರಿ ಇಂಬಾರ.
ಅಲ್ತಲ್ಲ ಅಲ್ತೂಲ.
ಐಕೆ ಅಂತ ಕಾಂಪರೆ ಇನ್ಪುನ ಅಂದು.
ಇಜ್ಜಿ ಸೋ ಕರ್ಪುಂಡು. ನಾನು ಚೂರೇ ಹೋಗ್ಬೇಕು.
ಹಬ್ಬ ಒಂದು ಮಲ್ಲ.
ನಾನು ಚೂರ ಪಿದಾಡ್ತೇನೆ ದಾಳ ಬೊಟ್ಟಂಗೆ ಹೊಡಕ
ಏರ್ ಅಡಿಗೆ ಅಡಿಗೆ
ಅಮ್ಮ.
ಎನ್ನ ನಾನು ರಿಕ್ಷಾಟ ಮಿತ್ತು ತೋಮ್ಲ
ಅನ್ನ.
ಬಾಪುಜಿ.
ಹತ್ತು ಒಂದು ಕಬಾಬ್ ಮಾತ್ರ
ನಿಗಂಡಿಕ್ಕಿಟ್ಟು.
ಏರು ಏರು.
ಹಾಂ.
ಡಿಕ್ಕಿ ಒಂಜಿ ತರ್ಪಲ್ ಪಾಡೊಂದು ಬರ್ತದ. ಡಿಕ್ಕಿ ಒಂಜಿ ತರ್ಪಲ್ ಪಾಡೊಂದು ಬತ್ತ. ಡಿಕ್ಕಿ ಟೀಯೇ ಕುಲ್ಲಾಡತೆ ನಂದು ಅಕ್ಕ. ಡಿಕ್ಕಿ ಒಂಜಿ ತರ್ಪಲ್ ಪಾಡೊಂದು ಬತ್ತ ಮಣ್ಣಾರಲ್ಲಿ.
ಇಲ್ಲ ಸಾರು ಬೋಡ ಅನ್ನ ಬೋಡನ್ನ
ಚೂರು ಬಿಡ್ಲಿ.
ಅಂತ ಗಟ್ಟಿ ಆತ ನೋಡ.
ಹಾಂ, ಯಾವ ಯಾವ ಯಾವ.
ಅವೊಂದು ಇಡ್ಲಿ ಗಟ್ಟಿ ಆತನತ ಅಂಚ
ಹ್ಞೂ.
ನಿಗ್ಲೆ ಬೋಡತ್ತೆ
ಇಂಕ್ ಚೂರು ಪಾಡಿ. ಹ್ಮ್ ಹ್ಮ್
ಈ ಪರ್ಲಾತ್ರ ಹೋಜಿಜಿ ಗ್ಲಾಸ್.
ನಿಕ್ಕು ಬೋಡಕ್ಕ ಓ ಅಂತಕ್ಕ.
ಕೀರ್ತಿ ಬೇಡ, ಸಾರು ಅನ್ನ ಬೇಡ,
ಹ್ಮ್
ಸಾರು.
ಸಾರು ಬೇಡ, ಸಾರು ಬೇಡ.
ಹ್ಮ್ ಹ್ಮ್ ಎಂಚಿ ತಿರ್ಗಲ ಮಾರೆ.
ಅವು ಒಂದು ಗಟ್ಟಿ.
ಜೆಂಟ್ಸ್ ದುಂಪೊಂದುಲ್ಲೆರ್, ಗರ್ಲ್ಸ್ ಪೂರ ಪಿರ ಮನ್ಪೊಂದುಲ್ಲ ಅದಾಯ್ತಾ.
ಚೂರು ಉದ್ದ ಪುಡಿತಲ್ಲ, ಸರಿ ಇರ್ತದೆ. ಉದ್ದ ಪುಡಿತು ಮತ್ತೆ.
ಹ್ಮ್ ಉಂದೆ ಇತ್ತೆಲೆ ಅಯ್ಯೋ ಸಖತ್ತುಂಡು ಪ್ಲೇಸ್. ಕುಮಾರ ಬರುತ್ತನ ಏನ್ ಪೋತೆ ಟಾಪ್ ಮುಟ್ಲ ಟೂ ಟೈಮ್ ತ್ರೀ ಟೈಮ್ ಆಡಿ ರೀಚ್ ಆತ ನಮ್ಮ ಪೀಕ್ ಗೋರ ಮೂಜಿ ಸರ್ತಿ ಆಯ್ನ ಪೆಟ್ಟ ತುನಗ ಒಂಜಿ ಖುಷಿ ನಮಕ್. ನಿಕ್ಲಾವಲ್ಲ ಬತ್ತಿ ಜಂಡ ಬಲೆ ಹಾರ್ಟ್ ಪ್ರಾಬ್ಲಮ್ ಇಪ್ಪುನಗ್ಲು ದಮ್ಮಾಯ ಬರೋಡ್ಚಿ ಚೂರು ಬಂಗ ಆಪುಂಡು ಬರ್ತೀರ. ಪಂಚೋನಗ್ಲು ಪಂಚೋನಗ್ಲು ಅಂತ ಅಣ್ಣವ್ರು ಇಲ್ಲಿ ಎಂಕ್ಲ ಬಾಲೆಟ್ ಗೊಬ್ಬು ತೋತ್ ನಾ ಬೊಕ್ಕ ಬಾಲೆತ ವೀಡಿಯೋ ಪೂರ ಪಾಟ್ನ ಬೊರ್ಚಿ ಬಂದು ಪಂಡ ಚೂರು ಮಲ್ಲ ಬಾಲೆ ಅಂಟ ಪಾಡ್ತೊಲಿ ಎಲ್ಯ ಬಾಲೆ ಅಂಚ ವೀಡಿಯೋನ ಮನ್ಪೆರ ಬೊಜ್ಜಿ ಅಂಚ ತಾರೆ ಪೂರ ಚೆಲ್ಲ ಬೆಲೆ ಆತಂಡು.
ಅವರ ಉಲ್ಟಂದು
ಓ ಒಂದು ಟನಲ್ಗ್ ನಡ್ಪೇರುಂಡ ಅಂದು ತಲೆ ಇದು ನಮ್ಮ ದುಂಬುದ ಹಾದಿತ್ತು ನಮ್ಮ ಮಣಿ ಬಾಂಡ ಆ ಸೈಡು ಮೆಗ್ಗಿ ಬಲ್ತೊಂದಿಲ್ಲ ನಾನು ಉಂಬೂರು ಏರಿಯಾ ಏರು ಪಾಪ ಸಾದಿತಲೆ ಇಂಚುಂಡು ಫುಲ್ ಮುಂಡು ಹೋದ ಮತ್ತುಂಡು ಇದಾಯ್ತಾ ಇಲ್ಲ ಲಾಗ್ ಸ್ಟಾರ್ಟ್ ಮನ್ಪಿಯಾ ಫುಲ್ ಎಲ್ಲಿ ಎಲ್ಲಿ ಆಗ್ಲಿ ಬ್ರೋ ಸ್ಟಾರ್ಟ್ ಮಂತೊಂದಿರ್ಲಿ ಆತನ್ನು ಗೈಸ್ ನಮ್ಮ ಇತ್ಯ ಟನಲ್ ದಂಚಿ
ಇಲ್ಲಿ ಬರಡು.
ರಾಮ
ತುಲೆ
ಮಾತಾಡಿ ಕಡಿ ಮಾತ್ರೆಗಳ
ಗೈಸ್ ನೀರು ತಗೊಳ್ಳಿ ನಿಗ್ಲು
ಆಯ್ತು ಜಂಡು ಮಜ್ಜಿ ಮಜ್ಜಿ ಇದು ಮಲ್ಲ ಮಜ್ಜಿ ಅಮ್ಮ ಮಜ್ಜಿ
ಕಲ್ಲಿದ್ದಲುಗೆ ವಾ ಅಂದೆ ನೀರು ತುಲೆಗೆ ಪರ್ಪನಾಗ್ಲೇ ಆರಾಮ್ಸೆ ಪರವಲಿ ಜರಿ
ಕಲ್ಲಿದಲು ಕಲ್ಲಿದಲು ಅವ್ವ ಅಲ್ಲೇ ಹಾಗೆ
ವಾ
ಏನ ಹಾಗೆ
ಆಂಜನಾಗ್ಲು ಬರೋ ದುಂಪೋತಿರ್ ಗೈಸ್ ಎಂಕ್ಲ ಪಿರವಡೆಲ್ಲ
ಮುಟ್ಟುಂಟು ಫೈಲ್ ಫೈಟ್ ಬುಲ್ಲೆ.
ಒಂದು
ಮೆಗ್ಗಿ ಬರುತ್ತದೆ ಆ ಎಂಕ್ ನೆರೊಂತುಲ್ಲೆ ಮಿತ್ತದ ವ್ಯೂ ದೆಪ್ಪುಂದು. ಸೊ ಬಾ ಎಂಕ್ ಮಾತ್ರ ಬಚ್ಚಿನ ಪೊರ್ಲುಡೆ ತಿಂದನ ಮಾತ್ರ ಕರ್ರಾಂಡು ಪೊರ್ಲು. ಟ್ರೈನ್ ಬತ್ತನ ಗೋವಿಂದ ಎಕಟೆಂಗೆಲ್ಲ ಬೋಡ್ತನ ಬತ್ತನ ಟ್ರೈನೇ ಬತ್ತುಜಿ ನೆಲಕ ಬುಕ್ಕ ಬಾವಲ ಎತ್ತೊಂದಿಲ್ಲೇರು ಬಲ್ಲೆ ಬಲ್ಲೆ ಟ್ರೈನ್ ಬತ್ತುಜಿಂದು.
ಇಂಚಿವಲ್ಲ ಗಾಳಿ ಹಾಕಿ.
ನಮ್ಮ ಅದೇ ಕೊಡಿಯ.
ಟ್ರೈನ್ ಬರೋದುಂಡು ಗೈಸ್.
ಎಂಕ್ ಕಾರ್
ಒಬ್ಬ ಎಂಕಲ ಬಲ್ತಂತೀವಿನ.
ನೈನ ಭವನ.
ಒಂದು ಗೂಡ್ಸಾ?
ಎಲ್ಲ ಬರ್ಪುನ.
ವಾ. ಗೂಡ್ಸು. ಗೂಡ್ಸ್ ಅದ ಗೂಡ್ಸ್.
ವಿಡಿಯೋ ಮಾಡ್ಕೊಡಿ ಅಂತ.
ಏತುದ್ದ ಏನು ತೂನಾಗ ಏಪನ ಗೂಡ್ಸ್ ಏಪುನ ಬೂರ್ಂಡು ಬೂರ್ಂಡು ದೇಪುಂಡಿಯಾ. ಮುಗೀಂಡ್ ಅತ್ಯ ಆ ಟ್ರೈನ್ ಅಂದ್ರೆ ಟನಲ್ ತುಲ ಕಣ್ಣು ಹೋಜುಂಡ ಡ್ರೈವರ್ಗ್.
ಓಜೋಡು ಸೀದಾ ಕಾಂಟ್ಯಾಕ್ಟ್.
ಟ್ರ್ಯಾಕ್ ದೆಪ್ಪುಂಡ.
ಲೈಟ್ ಉಂಟು. ಐಟ್ ಕುಲೊಂತುಲ ಆಪರೇಟ್ ಮಾಡ್ತಾನ.
ಗೈಸ್, ಟ್ರೈನ್ ಕೊಂಡು ವಾ. ಅಂದೆ ಪೇರು ಪೇರು ಕರ್ಲೆ ಕೊಂಡು ಏತ್ ಮಿತ್ತು ಕೊಡೀಟುಲ್ಲ ನಮ್ಮ ಸಕ್ಕತ್ತುಂಡವಾ ವ್ಯೂ. ತರೆ ಮಾತ್ರ ತಿರ್ಪು ನೀನು. ನನ್ನ ಬಾಯಿ.
ಗಡ ಗಡ ಗಡ.
ಹ್ಮ್ ವಾ ವಾ ಚಿಕ್ಕ.
ಮೊಬೈಲ್ ಫೋನ್ ವಿಡಿಯೋ ಮಾಡಿ.
ಇದೆ ಏ ಅಲ್ಲೋಲ ನೀರು ತಿಕ್ಕಣ ಎಂಚ ಆವು ಕೊಚ್ಚಂತೆ ಬೋವು.
ಫೋಟೋ ತೆಪ್ಪು.
ದೆಪ್ಪೆ. ಹೇ ಗಾಯ್ಸ್, ನಮ್ಮೆಲ್ಲ ಎತ್ತಿಯ ಚಿಕ್ಕಿನಾಗ್ಲೆಲ್ಲ ಕುಮಾರ್ದ ರೆಡಿ ತತ್ತಿರು. ಅದಕ್ಕೆ ಅಣ್ಣು ರಿಕ್ಷಾಡೆ ಪೋಯಿ ಅವು ಅಗ್ಲಂಚಿತ ರಿಕ್ಷಾ.
ಸರಿ
ಸೊ ಸೊ ಅಂಚ ದಾದ ಪಂಡ ಎಂಕ್ಲ ಬೊಕ ಲೇಟ್ ಆಯ್ತು, ಆಜಿ ಗಂಟೆ ಆವೊಂದಿತ್ತುಂಡು. ಅಂಚಿತ್ತೆ ಅಕ್ಕ ಏ ದೆತೊನು ಎಂಬಂಟೆ ಬೇಗ ಬಲ ಏನ ಬರ್ಪೆನ್ ಒಟ್ಟುಗು ದುಡ್ಡುಂಡು ಪೋಯಿನ ಮೋರ ಬೇಗ ಬಲ ಇನಿ
ಸಾಮಾನ್ದಲ್ಲ ಏಪ ಎಂಚ ಬತ್ತಾರ್ಪುನ ಆಲ್ ಬರ್ಪಲ್ಲ ನಿಗ್ಲೊಟ್ಟುಗು.
ಬೈಕ್ಟ್.